10ನೇ ತರಗತಿಯ ಅಧ್ಯಾಯ 15ರಲ್ಲಿ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳಲ್ಲಿ ಅಭ್ಯಾಸ 15.3 ನೋಡೋಣ. ಈ ಅಭ್ಯಾಸ 15.3ರಲ್ಲಿ ಇದುವರೆಗೂ ಕೂಡ ನಾವು ಒಂದನೇ ಅಭ್ಯಾಸ ಮತ್ತು ಎರಡನೇ ಅಭ್ಯಾಸದಲ್ಲಿ, ಮೊದಲನೇ ಅಭ್ಯಾಸದಲ್ಲಿ ಮೇಲ್ಮೈ ವಿಸ್ತೀರ್ಣ ಮತ್ತು ಒಟ್ಟು ವಿಸ್ತೀರ್ಣವನ್ನು ಕಂಡುಹಿಡ್ಕೊಂಡ್ವಿ. ಎರಡನೇ ಇದರಲ್ಲಿ ನಾವು ಘನಫಲಗಳನ್ನು ಕಂಡುಹಿಡಿಯೋದು ಹೇಗೆ ಅಂತಂದೇಳಿ ನೋಡಿದ್ವಿ. ಈಗ ಮೂರನೇ ಅಭ್ಯಾಸದಲ್ಲಿ ಏನು ಮಾಡಬೇಕು ಅಂದರೆ, ಕೊಟ್ಟಿರ್ತಕ್ಕಂಥ ಘನಾಕೃತಿ ಏನಾಗುತ್ತೆ, ಒಂದು ಆಕಾರದಿಂದ ಮತ್ತೊಂದು ಆಕಾರಕ್ಕೆ ಪರಿವರ್ತನೆ ಆದಾಗ ಅದಕ್ಕೆ ಕೊಟ್ಟಿರ್ತಕ್ಕಂಥ ಫಲಿತಾಂಶದಿಂದ ಏನು ಕೊಟ್ಟಿರ್ತಾನೋ ಅದನ್ನು ಕಂಡುಹಿಡಿತಕ್ಕಂಥದ್ದು. ಈಗ ಉದಾಹರಣೆಗೆ ನಾವು ಒಂದು ಸಿಲಿಂಡರನ್ನು ತಗೊಳ್ಳೋಣ. ಈ ಸಿಲಿಂಡರನ್ನು ತಗೊಂಡ್ರೆ ಈ ಸಿಲಿಂಡರ್ನಲ್ಲಿ ಪೂರ್ತಿಯಾಗಿ ನೀರು ತುಂಬಿದೆ ಅಂತ ಇಟ್ಕೊಳ್ಳೋಣ. ಈ ನೀರು ತುಂಬಿರ್ತಕ್ಕಂಥದ್ದನ್ನು ಇದನ್ನೇನು ಮಾಡಬೇಡೋಣ, ಯಾವುದಾದ್ರೂ ಒಂದು ಆಕೃತಿಗೆ, ಅಂದರೆ ಸಿಲಿಂಡರಿನಿಂದ ನಾವು ತಗೊಂಡ್ಬಿಟ್ಟು ಗೋಳಾಗಿ ಶಂಕುವಿನ ಆಕೃತಿಗೆ ಸುರಿದಿದ್ದೀವಿ ಅಂತ ಇಟ್ಕೊಳ್ಳೋಣ. ಇದೇನಾಗುತ್ತೆ, ಆಕಾರ ಚೇಂಜ್ ಆಗುತ್ತೆ. ಆದರೆ ಇದರಲ್ಲಿರ್ತಕ್ಕಂಥ ನೀರಿನ ಆಕಾರ ಇದಕ್ಕೆ ಬಂದಾಗ ಇದು ಸಿಲಿಂಡರಿನ ಆಕಾರದಲ್ಲಿದ್ದಂಥ ನೀರು ಶಂಕುವಿನ ಆಕಾರಕ್ಕೆ ಬದಲಾವಣೆ ಆಯಿತು. ಆದರೆ ಘನಫಲ ಮಾತ್ರ ಒಂದೇ ಇರುತ್ತೆ. ಯಾಕೆಂದರೆ ನೀರಿನಲ್ಲಿರ್ತಕ್ಕಂಥ ಗಾತ್ರ ಏನು, ಇದಕ್ಕೆ ಸುರಿದಾಗ ಗಾತ್ರ ಬದಲಾವಣೆ ಆಗಲ್ಲ. ಆದರೆ ಕೊಟ್ಟಿರ್ತಕ್ಕಂಥ ಆಕೃತಿ ಏನಿದೆಯೋ ಘನಾಕೃತಿ, ಇದು ರೂಪಾಂತರ ಆಗುತ್ತೆ. ಇದು ಸಿಲಿಂಡರ್ ಇರುತ್ತೆ, ಇದು ಶಂಕು ಆಯಿತು. ಅಂದರೆ ಇದರಲ್ಲಿ ಹೆಚ್ಚಿನ ಬೆಲೆ, ಇದರಲ್ಲಿರ್ತಕ್ಕಂಥ ಹೆಚ್ಚಿನ ಬೆಲೆಗೆ ಬೇರೆ ವ್ಯತ್ಯಾಸ ಆಗುತ್ತೆ. ಹಾಗೆಯೇ ಇಲ್ಲಿರ್ತಕ್ಕಂಥ ತ್ರಿಜ್ಯದ ಬೆಲೆ ಇಲ್ಲಿರ್ತಕ್ಕಂಥ ತ್ರಿಜ್ಯದ ಬೆಲೆಗೆ ವ್ಯತ್ಯಾಸ ಬೇರೆ ಆಗುತ್ತೆ. ಹಾಗೆಯೇ ನಾವು ಒಂದು ಗೋಳವನ್ನು ತಗೊಂಡ್ರೆ ಗೋಳದ ಆಕೃತಿಯನ್ನು ಏನಾಗಿರುತ್ತೆ, ಘನಾಕೃತಿ ಆಗಿರೋದ್ರಿಂದ ಒಂದು ಕಬ್ಬಿಣದ ಗೋಳವನ್ನು ಕರಗಿಸಿಬಿಟ್ಟು ಬೇರೆ ಆಗಿರ್ತಕ್ಕಂಥ ಇನ್ನೊಂದು ಆಕೃತಿಯನ್ನು ಮಾಡಿದ್ದೀವಿ ಅಂತ ಇಟ್ಕೊಳ್ಳೋಣ. ಉದಾಹರಣೆಗೆ ಇನ್ನೊಂದು ಸಿಲಿಂಡರ್ನ ಆಕಾರಕ್ಕೆ ಪರಿವರ್ತನೆ ಮಾಡಿದ್ದೀವಿ ಅಂತ ತಗೊಳ್ಳೋಣ. ಈ ಸಿಲಿಂಡರ್ ಪರಿವರ್ತನೆ ಮಾಡಿದರೆ ಅವಾಗೇನಾಗುತ್ತೆ, ಘನಫಲ ಒಂದೇ ಇರುತ್ತೆ. ಇಲ್ಲಿರ್ತಕ್ಕಂಥ ಗಾತ್ರ ಏನಿದೆಯೋ ಇದು ಆಕಾರ ಒಂದು ಬಿಟ್ಟು ಸಿಲಿಂಡರ್ ಆಗಿದೆ. ಆದರೆ ಈ ತ್ರಿಜ್ಯ ಇಲ್ಲಿ ಬೇರೆ ಆಗಿರುತ್ತೆ, ಇಲ್ಲಿ ತ್ರಿಜ್ಯ ಬೇರೆ ಆಗಿರುತ್ತೆ. ಆದರೆ ಇಲ್ಲಿ ಹೆಚ್ಚಿರಲ್ಲ, ಇಲ್ಲಿ ಹೆಚ್ಚು ಬೆಲೆ ಬರುತ್ತೆ. ಆದ್ದರಿಂದ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಒಂದು ನಾವು ತಿಳ್ಕೊಬೇಕಾಗಿರೋದು ಏನು ಅಂತಂದು ಹೇಳಿದರೆ, ಘನಫಲ ಬದಲಾವಣೆ ಆಗಲ್ಲ, ಅದರಲ್ಲಿರ್ತಕ್ಕಂಥ ಅಂಶಗಳು ಅಂದರೆ ತ್ರಿಜ್ಯ ಇರ್ಬೋದು, ಎತ್ತರ ಇರ್ಬೋದು, ವಿಸ್ತೀರ್ಣ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಇರ್ಬೋದು, ಇವೆಲ್ಲವೂ ಕೂಡ ಒಂದು ಆಕೃತಿಯಿಂದ ಇನ್ನೊಂದು ಘನಾಕೃತಿಗೆ ಬೇರೆ ಬೇರೆಯಾಗಿ ಬದಲಾವಣೆ ಆಗ್ತವೆ. ಆಕೃತಿಗೆ ತಕ್ಕಂತೆ ನಾವು ಆ ಸೂತ್ರಗಳನ್ನು ಬಳಸಿಕೊಂಡು ಏನನ್ನು ಕಂಡುಹಿಡಿಬೇಕೋ ಅದನ್ನು ಕಂಡುಹಿಡಿತಾ ಹೋಗೋಣ. ಇದು ಘನಾಕೃತಿಯನ್ನು ಒಂದು ಆಕಾರದಿಂದ ಮತ್ತೊಂದು ಆಕಾರಕ್ಕೆ ಪರಿವರ್ತಿಸ್ತಕ್ಕಂಥದ್ದು. ಅಭ್ಯಾಸ 15.3ರಲ್ಲಿ ಆ ಥರದ ಲೆಕ್ಕಗಳಿದ್ದಾವೆ. ಒಂದೊಂದೇ ಸಮಸ್ಯೆಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಲೆಕ್ಕ ತಗೊಂಡ್ರೆ ನೋಡಿ ಏನು ಕೊಟ್ಟಿದ್ದಾನೆ ಇಲ್ಲಿ, 4.2 ಸೆಂಟಿಮೀಟರ್ ತ್ರಿಜ್ಯವುಳ್ಳ ಲೋಹದ ಗೋಳವನ್ನು, ಲೋಹದ ಗೋಳ 4.2 ಸೆಂಟಿಮೀಟರ್ ಇದೆ, ಕರಗಿಸಿಬಿಟ್ಟು ಅದನ್ನು 6 ಸೆಂಟಿಮೀಟರ್ ತ್ರಿಜ್ಯ ಇರ್ತಕ್ಕಂಥ ಸಿಲಿಂಡರಿನ ಆಕಾರದಲ್ಲಿ ಬದಲಾವಣೆ ಮಾಡಿದ್ದೀವಿ. ಬದಲಾವಣೆ ಮಾಡಿದಾಗ ಬಂದಿರತಕ್ಕಂಥ ಸಿಲಿಂಡರಿನ ಎತ್ತರವನ್ನು ಕಂಡುಹಿಡೀರಿ ಅಂತ ಕೇಳಿದ್ದಾನೆ. ಅಂದರೆ ಈಸಿಯಾಗಿರ್ತಕ್ಕಂಥದ್ದೇ, ಆದರೆ ಇಲ್ಲಿ ಸೂತ್ರಗಳು ಸರಿಯಾಗಿ ನಮಗೆ ಗೊತ್ತಿರಬೇಕು. 4.2 ಸೆಂಟಿಮೀಟರ್ ತ್ರಿಜ್ಯ ಇರ್ತಕ್ಕಂಥ ಲೋಹದ ಗೋಳ ಕರಗಿಸಿದ್ದೀವಿ, ಅದನ್ನು ಎಷ್ಟು ಮಾಡಿದ್ದೀವಿ, 6 ಸೆಂಟಿಮೀಟರ್ ತ್ರಿಜ್ಯ ಇರ್ತಕ್ಕಂಥ ಸಿಲಿಂಡರ್ಗೆ ಕನ್ವರ್ಟ್ ಮಾಡಿರ್ತಕ್ಕಂಥದ್ದು. ಅದರಿಂದ ನಮಗೆ ಇದರಲ್ಲಿ ತ್ರಿಜ್ಯ ಎತ್ತರ ಬೆಲೆ ಇರಲ್ಲ, ಇದರಲ್ಲಿ ಎತ್ತರವನ್ನು ತಗೊಳ್ತೀವಿ. ಇಲ್ಲಿ ಎತ್ತರ ಅಂತಂದು ಹೇಳಿದರೆ ತ್ರಿಜ್ಯದ ಬೆಲೆನೇ ಎತ್ತರ ಆಗಿರುತ್ತೆ, ಆದರೆ ಇಲ್ಲಿ ತ್ರಿಜ್ಯದ ಬೆಲೆನೇ ಬೇರೆ, ಎತ್ತರನೇ ಬೇರೆ ಆಗಿರುತ್ತೆ. ಆದಮೇಲೆ ಅದಕ್ಕೆ ಬೆಲೆಯನ್ನು ಹೇಗೆ ಕಂಡುಹಿಡಿತಕ್ಕಂಥದ್ದು ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಲೋಹದ ಗೋಳವನ್ನು ಕರಗಿಸಿ ಸಿಲಿಂಡರ್ ಘನಾಕೃತಿಗೆ ಬದಲಾಯಿಸಿದೆ. ಬದಲಾಯಿಸಿದ್ರೂ ಕೂಡ ಘನಫಲ ಮಾತ್ರ ಬದಲಾವಣೆ ಆಗೋಲ್ಲ. ಗೋಳದ ಘನಫಲ is equal to ಸಿಲಿಂಡರಿನ ಘನಫಲ. ಅಲ್ಲಿಗೆ ನಾವಿಲ್ಲಿ ಸೈಡ್ನಾಗ ಬರ್ಕೊಳ್ಳೋಣ. ಫಸ್ಟ್ ಒಂದು ಗೋಳವನ್ನು ತಗೊಳ್ಳೋಣ. ಗೋಳ ಏನಿರ್ತಕ್ಕಂಥದ್ದು, ಗೋಳದಲ್ಲಿ ಆರ್ ಬೆಲೆ ಮಾತ್ರ ಬರುತ್ತೆ, 4.2 ಸೆಂಟಿಮೀಟರ್ ಕೊಟ್ಟಿದ್ದಾನೆ. ಹಾಗೆಯೇ ಸೂತ್ರ 4/3 pi r cube ಆಯಿತು. ನೆಕ್ಸ್ಟ್ ಬಂತು ಸಿಲಿಂಡ್ರವನ್ನು ತಗೊಂಡ್ರೆ ಸಿಲಿಂಡರ್ ಸಿಲಿಂಡರ್ನಲ್ಲಿ ಆರ್ ಬೆಲೆ ಇದೆ. ಆರ್ ಬೆಲೆ ಇರತಕ್ಕಂಥದ್ದು 6 ಸೆಂಟಿಮೀಟ್ರ್ ಕೊಟ್ಟಿದ್ದಾನೆ. ಎತ್ತರವನ್ನು ನಾವು ಬೆಲೆಯನ್ನು ಕಂಡುಹಿಡಿಬೇಕು. ಸೂತ್ರ ಏನಿದೆ ನಮ್ಮದು? ಪೈ ಆರ್ ಸ್ಕ್ವಯರ್ ಎಚ್. ಇದನ್ನು ಕ್ಯಾಪಿಟಲ್ ಆರ್ ಮಾಡ್ಕೊಳ್ಳೋಣ. Pi R square H. ಈಗ ಗೋಳದ ಘನಫಲಕ್ಕೂ ಮತ್ತು ಸಿಲಿಂಡರ್ನ ಘನಫಲವನ್ನು ತಗೊಳ್ತಾ ಹೋಗೋಣ. ಗೋಳದ ಘನಫಲ 4/3 pi r cube, ಹಾಗೆಯೇ ಸಿಲಿಂಡರಿಂದು ಪೈ ಆರ್ ಸ್ಕ್ವಯರ್ ಎಚ್. ಆಗಿದ್ಮೇಲೆ ಇಲ್ಲಿ ಬೆಲೆಯನ್ನು ಹಾಕೋಣ. 4/3 ಇಂಟು ಪೈ ಬೆಲೆ ಹಾಗೆ ಇಟ್ಕೊಳ್ಳೋಣ, ಯಾಕೆಂದರೆ ಎರಡೂ ಕಡೆ ಇರೋದ್ರಿಂದ ಕ್ಯಾನ್ಸಲ್ ಆಗುತ್ತೆ. Into 4.2 whole cube is equal to pi into r square, r square into h. ಅಲ್ಲಿಗೆ ಪೈ ಪೈ ಕ್ಯಾನ್ಸಲ್, ಉಳಿದಿರ್ತಕ್ಕಂಥದ್ದು 4/3. ಏನು ಮಾಡೋಣ, ಇದನ್ನು into 4.2 into 4.2 into 4.2 is equal to 6 into 6 into h. H ಬೆಲೆಯನ್ನು ಅಲ್ಲೇ ಇಟ್ಕೊಳ್ಳೋಣ. 4/3 into 4.2 into 4.2 into 4.2. ಇದು ಕೆಳಗಡೆ ಬಂತು ಅಂತಂದು ಹೇಳಿದರೆ ಎಷ್ಟು ಬರುತ್ತೆ ನಮಗೆ? ಇಂಟು 6 ಆಯಿತು. ಇಂಟು 6 ಇಂಟು 6. ಅಲ್ಲಿಗೆ 4/3 4/3 ಬೆಲೆಯನ್ನು ತಗೊಳ್ಳೋದಾದರೆ ನಾವೇನು ಮಾಡಬೇಡ, ಇಂಟು ದಶಾಂಶವನ್ನು ಕ್ಯಾನ್ಸಲ್ ಮಾಡಿಬಿಡೋಣ. ಅಲ್ಲಿಗೆ 42 42 42 ಇಂಟು 6 ಇಂಟು 6, ಮೂರು ದಶಾಂಶ ತೆಗೆದಿರೋದ್ರಿಂದ 10 ಇಂಟು 10 ಇಂಟು 10 ಆಯಿತು. ಅಲ್ಲಿಗೆ ಕ್ಯಾನ್ಸಲ್ ಮಾಡೋಣ. ಆರ ಒಂದಲೇ ಆರು ಏಳಲೆ, ಆರ ಒಂದಲೇ ಆರು ಏಳಲೆ, ಇಲ್ಲಿಯೂ ಕೂಡ ಕ್ಯಾನ್ಸಲ್ ಆಗುತ್ತೆ. ಮೂರ ಒಂದಲೇ ಮೂರು ನಾಲ್ಕಲೆ, ಅಲ್ಲಿಗೆ 7 7 14 4 ಉಳೀತು. ಎಚ್ is equal to ಏಳು ಏಳು ಏಳೆ 49 ಎಂಟು 14 ನಾಲ್ಕಲೆ, ನಾಲ್ಕು ನಾಲ್ಕು 16, ಒಂದು ದಶಕ ನಾಲ್ಕು ಒಂದು ನಾಲ್ಕು 56 ಬೈ 10 ಇಂಟು 10 ಇಂಟು 10 ಅಂದರೆ 100 1000 ಆಯಿತು. ಅಲ್ಲಿ 49 ಇಂಟು 56ನ್ನು ಗುಣಿಸ್ಬಿಡೋಣ. 49 ಇಂಟು 56 ಅಂದರೆ ಒಂಬತ್ತಾರಲೆ 54, ಐದು ದಶಕ ಆರು ನಾಲ್ಕು 24, ಐದು 29, ಒಂಬತ್ತೈದು 45, ನಾಲ್ಕು ಐದು ನಾಲ್ಕು 20, ನಾಲ್ಕು 24, ನಾಲ್ಕು ನಾಲ್ಕು ಆರು ಒಂದು ಏಳು ಎರಡು. ಅಲ್ಲಿಗೆ ಎಷ್ಟು ಬಂದಂಗೆ ಆಯ್ತು ನಮ್ಮದು? H is equal to 2744, 0, 1000 ಆಯಿತು. ಅಲ್ಲಿಗೆ 1000ದಿಂದ ನಾವು ಭಾಗಿಸಿಬಿಟ್ರೆ ನಮಗೆ h is equal to 2.744 centimetre. ಅಂದರೆ ಅಲ್ಲಿಗೆ ಸಿಲಿಂಡರಿನ ಎತ್ತರ h is equal to 2.744 centimetre. ಇದಿಷ್ಟು ಕೂಡ ನಮ್ಮದು 15.3ರ ಅಭ್ಯಾಸದ ಪ್ರಶ್ನೆ ಲೆಕ್ಕ. ಈಸಿ ಇದೆ, ಆದರೆ ಸೂತ್ರಗಳು ಮಾತ್ರ ಸರಿಯಾಗಿ ನೆನಪಿರಬೇಕು. ಏನಾದ್ರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.